ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ. ಇನ್ನು ಮುಂದಾದರೂ ಕೂಡ ಅಟ್ಲೀಸ್ಟ್ ಪ್ರತಿದಿನವೂ ಕೂಡ ವೀಡಿಯೋ ಹಾಕೋದಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ. ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಖಂಡಿತವಾಗ್ಲೂ ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ಯೂರ್ 92.5 ಸಿಲ್ವರಲ್ಲಿ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ, ತುಂಬಾ ಚೆನ್ನಾಗಿದೆ. ಇಯರಿಂಗ್ಸು, ಬ್ಯಾಂಗಲ್ಸು, ನಕ್ಲೇಸು, ಎಲ್ಲ ಮಾಂಗಲ್ಯ ಸರಗಳು, ಎಲ್ಲ ಕಲೆಕ್ಷನ್ಸು ಕೂಡ ತೋರಿಸ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೊಳ್ದೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದ್ದಾವೆ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇದು ಬಂದು ಬೀಡ್ಸಿನ ಸರ, ಮುತ್ತಿಂದು ಮತ್ತು ರೆಡ್ ಕಲರು ಬೀಡ್ಸ್ಗಳನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಪ್ಯೂರ್ 92.5 ಸಿಲ್ವರಲ್ಲಿ ಮಾಡಿಸಿರುವಂಥದ್ದು. ಹಾಗೆ ನಿಮ್ಗೆ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದರೆ ನನಗೆ ಈ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಅದ್ರ ಡೀಟೇಲ್ಸ್ನ ತಗೋಬೋದು, ಹಾಗೆ ಬೈ ಮಾಡ್ಬೋದು. ಆ ಪ್ರೈಸು ಕೂಡ ಅಷ್ಟೇ ಪ್ರತಿದಿನವೂ ಕೂಡ ವ್ಯತ್ಯಾಸ ಆಗ್ತಾನೆ ಇರುತ್ತೆ. ಯಾಕಂತಂದರೆ ಇದು ಪ್ಯೂರ್ ಸಿಲ್ವರ್ ಆಗಿರೋದ್ರಿಂದ ಗೋಲ್ಡು ಸಿಲ್ವರ್ ರೇಟು ಪ್ರತಿದಿನವೂ ಕೂಡ ಚೇಂಜಸ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಪ್ರೈಸನ್ನೆಲ್ಲ ಎಕ್ಸಾಕ್ಟಾಗಿ ಮೆನ್ಷನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವರ ಕಾಂಟ್ಯಾಕ್ಟ್ ನಂಬರು, ಅವರ ಡೀಟೇಲ್ಸ್ನ ಹಾಕಿದ್ದೀನಿ. ಹಾಗೆ ಇನ್ನಷ್ಟು ಕಲೆಕ್ಷನ್ಸ್ ಬೇಕು ಅಂತಂದರೆ ಇವ್ರ ಪೇಜು ಇನ್ಸ್ಟಾಗ್ರಾಮಲ್ಲಿ ಸಿಲ್ವರ್ ಫ್ಯಾಷನ್ ಅಂತ ಇದೆ, ಅಲ್ಲಿ ಹೋಗಿ ಬೇಕಿದ್ದರೆ ಚೆಕ್ ಮಾಡಿ. ತುಂಬಾ ಕಲೆಕ್ಷನ್ಸ್ಗಳು ಹಾಗೆ ಅಲ್ಟಿಮೇಟ್ ಆಗಿದೆ ಕಲೆಕ್ಷನ್ಸ್ಗಳು ಕೂಡ. ಇದು ಮುತ್ತಿನ ಸರ ತುಂಬ ಚೆನ್ನಾಗಿದೆ ನೋಡಿ. ಎರಡು ಸೈಡ್ ಒಂದೊಂದು ಪೆಂಡೆಂಟ್ ಥರ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಸಿಂಪಲ್ಲಾಗಿ, ತುಂಬ ಯೂನಿಕ್ಕಾಗಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇನ್ನು ಇದು ಬಂದು ಲಾಂಗ್ ಹಾರ, ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ ನೋಡಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಈ ಒಂದು ಪೆಂಡೆಂಟಲ್ಲಿ ಆ ಗ್ರೀನ್ ಕಲರು ಪಿಂಕ್ ಬೀಡ್ಸ್ಗಳನ್ನ ಹಾಕಿದ್ದಾರೆ, ಅದು ತುಂಬ ಹೈಲೈಟಾಗಿ ಕಾಣ್ತಾ ಇದೆ, ಅದು ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಅದೇ ತುಂಬ ಲುಕ್ಕಾಗಿ ಈ ಒಂದು ನೆಕ್ಲೆಸಿಗೆ ಕಾಣ್ತಾ ಇರುವಂಥದ್ದು. ಇದೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ ನಿಮಗೆ ಡೈರೆಕ್ಟ್ ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ತೀನಿ ಅಂತಂದರೆ ನೀವು ಶಾಪಿಗೂ ಕೂಡ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಈ ಒಂದು ಸ್ಕ್ರೀನ್ಶಾಟ್ ನಂಬರ್ ಹಾಕಿದ್ದೀನಲ್ಲ, ಆ ನಂಬರಿಗೆ ನೀವು ಅಡ್ರೆಸ್ಸನ್ನು ಕೇಳ್ಕೊಬೋದು, ಶಾಪ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಮಲ್ಲೇಶ್ವರಮಲ್ಲಿ ಬರೋದು. ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂತಂದರೆ ಖಂಡಿತವಾಗ್ಲೂ ಅವ್ರು ಕಳಿಸ್ಕೊಡ್ತಾರೆ. ಬೇಕಿದ್ದರೆ ಡೈರೆಕ್ಟಾಗಿ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಇನ್ನು ಇದು ಮಾಂಗಲ್ಯ ಸರ ಬಂದು ಒನ್ ಸೈಡ್ ಪೆಂಡೆಂಟ್ ಬರುತ್ತಲ್ಲ, ಆ ರೀತಿಯಾದಂಥ ಮಾಂಗಲ್ಯ ಸರ ತುಂಬಾ ಚೆನ್ನಾಗಿದೆ ನೋಡಿ. ಒಂದು ಬಂದು ರಾಮಂದಿದೆ, ಇನ್ನೊಂದು ಬಂದು ವೆಂಕಟೇಶ್ವರ ಸ್ವಾಮಿದು ಇದೆ, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಈ ಥರ ದೇವರಿಂದೆಲ್ಲ ಜಾಸ್ತಿ ಯಾರೂ ಬೈ ಮಾಡಲ್ಲ, ಬಟ್ ಕೆಲವೊಬ್ಬೊಬ್ಬರು ಹಾಕ್ತಾರೆ ಇಷ್ಟ ಇರುವಂಥವ್ರು. ಆದರೂ ಒಂಥರ ತುಂಬ ಚೆನ್ನಾಗಿದೆ ನೋಡೋದು ಗ್ರ್ಯಾಂಡಾಗಿ. ಇನ್ನು ಈ ಒಂದು ಬೀಡ್ಸ್ ಸರ ನೋಡಿ, ಗ್ರೀನು ಮತ್ತು ವೈಟು ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಸ್ಯಾರಿ ಮೇಲೆ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ತುಂಬ ಗ್ರ್ಯಾಂಡಾಗಿ, ತುಂಬ ಯೂನಿಕ್ಕಾಗಿ, ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ಬ್ಯಾಂಗಲ್ಸು, ಎರಡು ಬ್ಯಾಂಗಲ್ಸು ಸೇರಿ ಒಂದು ಬ್ಯಾಂಗಲ್ಸ್ ಥರ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಕೂರ್ ಬ್ಯಾಂಗಲ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ ಇದನ್ನು.
ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇವತ್ತು ತೋರಿಸಿರುವಂಥ ಎಲ್ಲ ಜ್ಯುವೆಲರಿಗಳು ಕೂಡ ಪ್ಯೂರ್ 92.5 ಸಿಲ್ವರಲ್ಲಿ ಮಾಡಿರುವಂಥ ಜ್ಯುವೆಲರಿ ಕಲೆಕ್ಷನ್ಸ್ ಆಗಿರುತ್ತೆ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ನಿಜವಾಗ್ಲೂ ಗೋಲ್ಡ್ ಮುಂದೆ ಇದನ್ನ ಇಟ್ಟಿದ್ರೆ ಗೋಲ್ಡಿಗೂ ಸಿಲ್ವರಿಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಇವಾಗಲೇ ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಈ ಡಿಸೈನ್ಸ್ನಲ್ಲೇ ನೀವು ಗೋಲ್ಡ್ ಕಲೆಕ್ಷನ್ಸು ಕೂಡ ಮಾಡಿಸ್ಕೊಬೋದು. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ಕಾಂಟ್ಯಾಕ್ಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ಇತ್ತೀಚಿನ ದಿನದಲ್ಲಂತೂ ಗೋಲ್ಡ್ ರೇಟು ತುಂಬಾ ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ತುಂಬ ಜನ ಇಷ್ಟಪಡೋದು, ಇವಾಗ ಗೋಲ್ಡೆಲ್ಲ ತೊಗೊಳಕ್ಕಾಗಲ್ಲ. ಇವಾಗ 10 ಗ್ರಾಮ್ ಗೋಲ್ಡ್ ತೊಗೋತೀವಿ ಅಂತಂದರೆ 1,20,000 30,000ದವರೆಗೂ ಕೂಡ ಆಗುತ್ತೆ. ಸೊ ಅದೇ 10,000 20,000ಕ್ಕೆ ಸಿಲ್ವರ್ ಜ್ಯುವೆಲರಿಗಳೇ ಸಿಕ್ಬಿಡುತ್ತೆ. ಅದು ಕೂಡ ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಹಾಗೆಯೇ ನಿಮ್ಗೆ ಅದು ಬೇಡ ಅಂತಂದಾಗ ರಿಟರ್ನ್ ಕೂಡ ಅದಕ್ಕೆ ವ್ಯಾಲ್ಯೂನು ಕೂಡ ಇರುತ್ತೆ. ಯಾಕಂದರೆ ಅದು ಸಿಲ್ವರ್ ಆಗಿರೋದ್ರಿಂದ ಅಟ್ಲೀಸ್ಟ್ ನೀವು ಅರ್ಧನಾದರೂ ಇನ್ವೆಸ್ಟ್ ಒಂದು 10,000 ಇನ್ವೆಸ್ಟ್ ಮಾಡಿದ್ದೀರಾ ಅಂತಂದರೆ ಒಂದು 4-5 ಸಾವಿರ ಅಂತೂ ಸಿಕ್ಕೇ ಸಿಗುತ್ತೆ, ಮೋಸ ಅಂತೂ ಆಗಲ್ಲ. ಸೊ ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ, ಇವಾಗ ಸಿಲ್ವರಲ್ಲೇ ತೊಗೊಳ್ಳೋಣ ಬಿಡಿ, ಇವಾಗ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡೋದಕ್ಕೆ. ಹಾಗೆ ಇವಾಗ ಒಂದು ಮಾಂಗಲ್ಯದ ಸರ ತೊಗೋಬೇಕು ಅಂತಂದ್ರೂ ಗೋಲ್ಡಲ್ಲಿ ಒಂದು ಮಿನಿಮಮ್ ಅಂತೂ ಒಂದು 20 ಗ್ರಾಮ್ ಬೇಕೇ ಬೇಕು. ಒಂದು 20 ಗ್ರಾಮು ಮಾಂಗಲ್ಯದ ಸರಕ್ಕೂ ಕೂಡ 1.5 2.5 ಲಕ್ಷದವರೆಗೂ ಸಮಥಿಂಗ್ ಆಗುತ್ತೆ. ಅದ್ರ ಬದಲು ಒಂದು 20-30 ಸಾವಿರಕ್ಕೆಲ್ಲ ಸಿಲ್ವರ್ದೇ ಸಿಕ್ಬಿಡುತ್ತೆ ಮಾಂಗಲ್ಯದ ಸರ. ಹಾಗೆ ಪಾಲಿಶ್ ಏನಾದರೂ ಹೋಯ್ತು ಅಂತಂದರೆ ಮತ್ತೆ ಪಾಲಿಶು ಕೂಡ ಹಾಕ್ಸ್ಕೊಬೋದು. ಹಾಗೆ ನೋಡೋದಕ್ಕೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುತ್ತೆ. ಸೊ ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ ಸಿಲ್ವರಿಗೆ, ಹಾಗೆ ಇವಾಗ ತುಂಬ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಹಾಗೆ ಆರ್ಟಿಫಿಷಿಯಲ್ಲು, ಈ ರೀತಿ ತುಂಬಾ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಯಾಕಂದರೆ ಗೋಲ್ಡ್ ರೇಟು ತುಂಬ ಜಾಸ್ತಿ ಆಗಿರೋದ್ರಿಂದ ತುಂಬ ಡಿಮ್ಯಾಂಡೆನ್ಸಿ ಇದ್ರುಗಳದ್ದೇ ಜಾಸ್ತಿ ಆಗ್ತಾಯಿದೆ. ಹಾಗೆ ತುಂಬ ಜನ ಪ್ರೈಸ್ ಮೆನ್ಷನ್ ಮಾಡಿ ಅಂತ ಕೇಳ್ತಾರೆ ಇಲ್ಲಿ. ಸೊ ಸಿಲ್ವರ್ನ ಹೇಳ್ದಂಗೆ ಸಿಲ್ವರ್ ರೇಟು ಪ್ರತಿದಿನವೂ ಕೂಡ ವ್ಯತ್ಯಾಸ ಆಗ್ತಾನೆ ಇರುತ್ತೆ, ಹೆಚ್ಚಿಗೆ ಆಗ್ತಾನೆ ಇದೆ. ಸೊ ಹಾಗಾಗಿ ಎಕ್ಸಾಕ್ಟ್ ಪ್ರೈಸನ್ನು ಮೆನ್ಷನ್ ಮಾಡೋಕ್ಕಾಗಲ್ಲ. ಅವತ್ತಿನ ಸಿಲ್ವರ್ ರೇಟ್ ಏನಿರುತ್ತೆ ಅದ್ರ ಮೇಲೆ ಮೇಕಿಂಗ್ ಚಾರ್ಜಸ್ಸು ಅದನ್ನೆಲ್ಲ ಹಾಕಿ ಅವರು ಕೊಡುವಂಥದ್ದು. ಸೊ ಹಾಗಾಗಿ ಪ್ರೈಸನ್ನು ಎಕ್ಸಾಕ್ಟಾಗಿ ಮೆನ್ಷನ್ ಮಾಡೋಕ್ಕಾಗಲ್ಲ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೊತೀನಿ, ಯಾಕಂದರೆ ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು. ಇಷ್ಟ ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಅದೇ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ಮಾಡ್ತಾ ಹೋಗ್ತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ಪ್ರತಿದಿನವೂ ಕೂಡ ತೋರಿಸ್ತಾನೆ ಇರ್ತೀನಿ. ಆಲ್ಮೋಸ್ಟ್ ಒಂದು 15 ಡೇಸ್ ಆಗಿತ್ತು ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಪ್ರತಿದಿನವೂ ಕೂಡ ನಾನು ತೋರಿಸ್ತಾ ಇರ್ತೀನಿ. ಇದು ಬಂದು ರುದ್ರಾಕ್ಷಿ ಸರ ತುಂಬಾ ಚೆನ್ನಾಗಿದೆ ನೋಡಿ. ಸಿಲ್ವರಲ್ಲಿ ಗೋಲ್ಡ್ ಕೋಟೆಡ್ ಮಾಡಿರುವಂಥದ್ದು. ನೋಡೋದಕ್ಕಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಮೆನ್ ಜೆಂಟ್ಸಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ಆ ಒಂದು ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನ್ಸ್ ಒಂದಿಗೆ ಸಿಗ್ತೀನಿ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.